Swayam Times ವೀಕ್ಷಕರೇ, ನಾವಿವತ್ತು ನಿಮಗೆ ಮಲೇರಿಯಾ ಹಾಗೂ ಇಲಿ ಜ್ವರದ ಬಗ್ಗೆ ತಮಗೆ ಮಾಹಿತಿ ನೀಡಲಿಕ್ಕಾಗಿ ಡಾಕ್ಟರ್ ಕಾರ್ತಿಕ್ ರಾವ್ ಜೊತೆ ಒಂದಷ್ಟೊತ್ತು ಮಾತಾಡಲಿಕ್ಕಿದ್ದೇವೆ. ಇದು ಸ್ವಯಂ ಟೈಮ್ಸ್ ವಿಶೇಷ. ಡಾಕ್ಟರ್, ಈಗ ಮಳೆಗಾಲದಲ್ಲಿ ಮಲೇರಿಯಾ ಮತ್ತು ಇಲಿ ಜ್ವರ ಇದು ಕೂಡ ಬರುತ್ತೆ, ಬಹಳಷ್ಟು ಬಾಧಿಸುತ್ತೆ. ಇದಕ್ಕೇನು treatment?
ಹೌದು, ಈಗ ಹೇಗಂದರೆ ನಾವು ಡೆಂಗು ವಿಷಯಕ್ಕೆ ಹೇಳಿದೆವು. ಡೆಂಗುವಲ್ಲಿ ಡೆಂಗುಗೆ ತಕ್ಕ ಏನಾದರೂ ಮದ್ದು ಇಲ್ಲ, ಅದಕ್ಕೆ ಔಷಧಿ ಇಲ್ಲ ಡೆಂಗುಗೆ ತಕ್ಕದ್ದು. ಬಟ್ ಮಲೇರಿಯಾ ಮತ್ತು ಈ ಇಲಿ ಜ್ವರ ಅಂತ ನಾವು ಏನು ಇಲ್ಲಿ ಕಂಡು ಬರ್ತದೆ ನಮ್ಮ ಕಾರ್ಕಳ ಸುತ್ತಮುತ್ತಲೇ, ಅದಕ್ಕೆ ಪೂರ್ತಿ ಗುಣವಾಗುವಂಥ ಮದ್ದಿದೆ. ಮಲೇರಿಯಾಗೆ ಒಂದು ಕ್ಲೋರೋಕ್ವಿನ್ ಅಂತ ಒಂದು ಮದ್ದಿದೆ, ಅದು ಮಾತ್ರೆ. ಕೆಲವು ಮಲೇರಿಯಾ ವಿಧಾನ ಇದೆ, ಇನ್ನೊಂದು ವಿಧ ಇದೆ, ಅದು ಫಾಲ್ಸಿಪ್ಯಾರಮ್ ಮಲೇರಿಯಾ ಅಂತೆ, ಅದು ಸ್ವಲ್ಪ ಜೋರಾಗಿ ಬರ್ತದೆ. ಅಂಥದ್ರಲ್ಲಿ ಅದು ಇಂಜೆಕ್ಷನ್ ಕೊಡಬೇಕಾಗ್ತದೆ, ಅದಕ್ಕೆ ಕ್ವಿನಿನ್ ಅಥವಾ ಆರ್ಟಿಸುನೇಟ್ ಅಂತ ಇಂಜೆಕ್ಷನ್ ಇದೆ. ಸೊ ನಾನು ಏನು ಹೇಳಬೇಕಂತ ಇಷ್ಟಪಡ್ತೇನೆ ಅಂದರೆ, ಡೆಂಗು ಜ್ವರಕ್ಕೆ ಏನು treatment ಅಂತ ಇಲ್ಲ, ಗ್ಲೂಕೋಸ್ ಕೊಡೋದು ಹಾಗೂ ರಕ್ತ ಕಣ ಕೊಡೋದು, ಅಥವಾ ಏನಾದರೂ ಬೇರೆ BP down ಆದರೆ ಅದಕ್ಕೆ ಮದ್ದು ಕೊಡೋದು. ಮಲೇರಿಯಾ ಹಾಗೂ ಇಲಿ ಜ್ವರಕ್ಕೆ ಅದಕ್ಕೆ ತಕ್ಕ ಮದ್ದುಗಳಿವೆ. ಅದಕ್ಕೆ ಇಂತಹದ್ರಲ್ಲಿ ನಾವು ಯಾವತ್ತೂ ಸಹ ಲೇಟ್ ಆಗಬಾರ್ದು. ಅದೇನಾಗ್ತದೆ, ಮಲೇರಿಯಾ ಅಥವಾ ಇಲಿ ಜ್ವರದಲ್ಲಿ ಆ ಡಯಾಗ್ನೋಸಿಸ್ ಲೇಟ್ ಆದರೆ, ನಮಗೆ ಅದು ಗೊತ್ತಾಗೋದು ಲೇಟ್ ಆದರೆ ಏನಾಗ್ತದೆ ಅಂದರೆ ಆಲ್ರೆಡಿ ಅದರ ಪರಿಣಾಮ ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ಬಿದ್ದು ಹೇಳ್ತದೆ.
ಪಸರಿಸಿ ಆಗುತ್ತೆ,
ಹೌದು, ಅದರಲ್ಲಿ ಕಿಡ್ನಿ ಫೇಲಿಯರ್ ಆಗ್ತದೆ. ಈ ಇಲಿ ಜ್ವರದಲ್ಲಿ ಏನಾಗ್ತದೆ ಅಂದರೆ, ಇದು ನಿಮ್ಮದು ಜಾಂಡಿಸ್ ಆಗೋದು, ಅದರ ನಂತರ ರಕ್ತಸ್ರಾವ ಆಗೋದು, ಕಿಡ್ನಿಗೆ ಪೆಟ್ಟಾಗೋದು, ಇಂತಹ ಲಕ್ಷಣಗಳು ಬರುತ್ತೆ. ಇಲಿ ಜ್ವರದ್ದು ಭಾರಿ ಜಾಗ್ರತೆ ಯಾವಾಗ ಬರಬೇಕಂದ್ರೆ, ಈಗ ಬರೋದಿಲ್ಲ ಅದು. ಈಗ ನನ್ನ ಅಭಿಪ್ರಾಯ, ಎಕ್ಸ್ಪೀರಿಯನ್ಸ್ ಪ್ರಕಾರ ಯಾವಾಗ ಜುಲೈ ಆಗಸ್ಟಲ್ಲಿ ನಮ್ಮ ಈ ಮಳೆಗಾಲದ ತೀವ್ರತೆ ಜಾಸ್ತಿ ಆದಾಗ ಅದೇನಾಗ್ತದೆ ಅಂದರೆ, ಈ ಮಳೆ ಎಲ್ಲ ಫುಲ್, ಈಗ ಮಳೆಯ ನೀರು ಹೇಗಂದರೆ ಹರಿದು ಹೋಗುದಿಲ್ಲ, ಆಗ ಏನಾದರೆ ಎಲ್ಲ ಗದ್ದೆಗಳು ಸಹ ಫುಲ್ ನೀರಿಂದ ತುಂಬಿಕೊಂಡಿರ್ತದೆ.
ತೀವ್ರತೆ ಜಾಸ್ತಿ ಆದಾಗ ಫುಲ್ ತುಂಬಿರ್ತವೆ. ಹೌದು,
ಈ ಪಾಪ ಈ ರೈತರು ಕೃಷಿಕರೆಲ್ಲ ನಡೆಯುವಾಗ ಈ ಇಲಿ ಜ್ವರದ ಕ್ರಿಮಿ ಏನು ಅದರಲ್ಲಿ ಇರ್ತದೆ ಭೂಮಿಯಲ್ಲಿ, ಅದು ಅವರ ಸಣ್ಣ ಈ ಕಾಲಿನ ಅಥವಾ ಕೈಯಿಂದ ಎಲ್ಲಿ ಅದರ ಸಣ್ಣ ಸಣ್ಣ ಏನಾದರೂ ಕಟ್ಸಿದ್ರೆ ಅದರ ಮುಖಾಂತರ ಅದು ದೇಹಕ್ಕೆ ಬರ್ತದೆ.
ಹಾಂ ಹಾಂ, ದೇಹ ಪ್ರವೇಶ ಮಾಡುತ್ತೆ.
ದೇಹಕ್ಕೆ ಕಾಣುದಿಲ್ಲ, ಕಣ್ಣಿಗೆ ಕಾಣುದಿಲ್ಲ ಅದು. ಕಟ್ಸಿ ಸಹ ಕಣ್ಣಿಗೆ ಕಾಣಬೇಕಾಗಿಲ್ಲ, ತುಂಬ ಗಾಯ ಇರಬೇಕಾಗಿಲ್ಲ. ಈ ಕೆಲವರ ಕಾಲಲ್ಲಿ ಸ್ವಲ್ಪ ಕ್ರ್ಯಾಕ್ಸ್ ಥರ ಇರ್ತದೆ, ಅಷ್ಟು ಇದ್ರೂ ಸಾಕು. ಅಂತಹ ಸಣ್ಣ ಸಣ್ಣ ಗಾಯದಲ್ಲಿ ಅದು ದೇಹಕ್ಕೆ ಪ್ರವೇಶ ಮಾಡಿ ಇಲಿ ಜ್ವರದ್ದು ಮಾತ್ರ ಬಹಳ ಜಾಗ್ರತೆ ಇರಬೇಕು ಜನರು. ಅದಕ್ಕೆ ನನ್ನ ಸಜೆಷನ್ ಅಂದರೆ ಎಂತಾಗ್ತದೆ ಅಂದರೆ, ಎಲ್ಲ ಜ್ವರದ ಲಕ್ಷಣ ಒಂದೇ, ಮೈಕೈ ನೋವು, ಸುಸ್ತು, ತಲೆನೋವು ಅಂತ. ಬಟ್ ಇಲಿ ಜ್ವರದಲ್ಲಿ ಒಂದೆರಡು ವಿಶೇಷ ಏನಂದರೆ, ಒಂದು ಸ್ವಲ್ಪ ಕಣ್ಣು ಹಳದಿ ಆಗ್ತದೆ, ಆಗನೇ ಸ್ವಲ್ಪ ಅದು ಲೇಟ್ ಅಂತಲೇ ಲೆಕ್ಕ, ಅವರು ಡಯಾಗ್ನೋಸ್ ಆದಿದ್ದು ಲೇಟ್ ಆಗಿದೆ ಅಂತ. ಇನ್ನೊಂದು ಕಣ್ಣು ಸುತ್ತು ಸ್ವಲ್ಪ ಕೆಂಪಾಗ್ತದೆ, ನಾವು ಅದನ್ನು ಸಬ್ ಕಂಜಂಕ್ಟೈವಲ್ ಹೆಮರೇಜ್ ಅಂತ. ಅಂದರೆ ಅದು ರಕ್ತ ಕಣ ಕಮ್ಮಿಯಾಗಿ ಕಣ್ಣಿನ ಈ ಬಿಳಿ ಏನಿದೆ ಅದರಲ್ಲಿ ಸ್ವಲ್ಪ ಕೆಂಪು ಲಕ್ಷಣ ಆಗೋದು, ಅಥವಾ ಅಲ್ಲಿದ್ದು ನರವು ಹೊಡೆದು ಸಬ್ ಕಂಜಂಕ್ಟೈವಲ್ ಹೆಮರೇಜ್ ಅಂತ ಹೇಳ್ತೇವೆ. ಈ ಎರಡು ಲಕ್ಷಣ ಈ ಸ್ವಲ್ಪ ಇಲಿ ಜ್ವರದಲ್ಲಿ ಸ್ವಲ್ಪ ಜಾಗ್ರತೆ. ಮತ್ತು ಇಲಿ ಜ್ವರದಲ್ಲಿ ಹಾಗೆ ಸುಮಾರು ಮೈಕೈ ನೋವೆಲ್ಲ ಬರ್ತದೆ. ಆದರೆ ಈ ಜುಲೈ ಆಗಸ್ಟ್ ಹೇಳುವಾಗ ಜನರು ಬಹಳ ಈ ವಿಷಯದಲ್ಲಿ ಜಾಗ್ರತೆ ಇರಬೇಕು. ಮತ್ತು ಅದರಲ್ಲಿ ಏನಂದರೆ, ಡಿಲೇ ಆದರೆ ಚಿಕಿತ್ಸೆಯಲ್ಲಿ ಈ ಹಾರ್ಟಿಗೆ ಪ್ರಾಬ್ಲಮ್ ಆಗೋದು, ಶ್ವಾಸಕೋಶ ಪ್ರಾಬ್ಲಮ್ ಆಗೋದು, ಎಲ್ಲ ಥರದ್ದು ಅಂಗಾಂಗಗಳು ವೈಫಲ್ಯ ಆಗುವ ಸಂಭವತೆ ಇದೆ.
ಈಗ ಇಲ್ಲೇನಾದ್ರು ಲಕ್ಷಣಗಳಿವೆ ಈಗಾಗಲೇ ಏನಾದ್ರು ಬಂದದ್ದು?
ಈಗಕ್ಕಿಲ್ಲ, ನಾನು ಅದೇ ಹೇಳಿದಾಗೆ ನಾನು ಅದಕ್ಕೆ ಇದು ಮುಂಜಾಗ್ರತೆ ಕೊಡ್ತಾ ಇದ್ದೇನೆ. ಈಗ ನಮಗೆ ಈ ಕಾರ್ಕಳದಲ್ಲಿ ಈಗಕ್ಕೆ ಮಟ್ಟಿಗೆ ಡೆಂಗು ಮಾತ್ರ, ಇನ್ನು ಮಲೇರಿಯಾ ಸ್ವಲ್ಪ ಸ್ವಲ್ಪ ಬರ್ಬೋದು, ಬಟ್ ದೇವರ ದಯೆಯಿಂದ ಇಷ್ಟ ತನಕ ಇಲ್ಲ. ಬಟ್ ಮಲೇರಿಯಾ ಬಂದರೂ ನಮಗೇನು ಹೆದರಿಕೆ ಇಲ್ಲ, ಯಾಕಂದರೆ ಅದಕ್ಕೆ treatment ಇದೆ. ಇವನ್ ಹಳ್ಳಿಗಳಲ್ಲಿ ಈ ಸಾಮಾನ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಹ ಮಲೇರಿಯಾ ಅದರ ಪರೀಕ್ಷೆ ಆಗುತ್ತೆ, ಅದಕ್ಕೆ ತಕ್ಕ ಕ್ಲೋರೋಕ್ವಿನ್ ಎಂಬ ಮದ್ದುಗಳು ಇವೆ. ಬಟ್ ಇಲಿ ಜ್ವರದ ಏನಾಗುತ್ತೆ ಅಂದರೆ ಕೆಲವು ಕಡೆ ಅದು ಪರೀಕ್ಷೆ ಮಾಡೋದು ಆ ಸೌಲಭ್ಯ ಇರುವುದಿಲ್ಲ. ಪ್ಲಸ್ ಅದರಲ್ಲಿ ಏನಾಗ್ತದೆ ಅಂದರೆ 3-4 ದಿನಕ್ಕಿಂತ ಜಾಸ್ತಿ ಅದು ಆ ಡಿಲೇ ಆದರೆ ಚಿಕಿತ್ಸೆ ಪಡಲಿಕ್ಕೆ ಅದರದ್ದು ಪರಿಣಾಮ ತುಂಬ ಭೀಕರ ಆಗ್ತದೆ. ಅದಕ್ಕೆ ಭಾಳ ಜಾಗ್ರತೆ ಇರಬೇಕು. ಜುಲೈ ಆಗಸ್ಟ್ ಎಂಬ ಆ 2 ತಿಂಗಳಲ್ಲಿ ಬರುವಂಥದ್ದೇ ಇದು ಇಲಿ ಜ್ವರದ್ದು ನಮಗೆ.
2 ತಿಂಗಳು
ಅದರಲ್ಲಿ ಸಹ ಹಾಗೆ ಈಗ ಒಂದು ಮನೆತನದಲ್ಲಿ ಅಥವಾ ಒಂದು ಕಡೆ ಬಂದರೆ ಆ ಏರಿಯಾದಲ್ಲಿ ಸ್ವಲ್ಪ ಇಲಿ ಜ್ವರ ಬರುವ ಜಾಸ್ತಿ ರಿಸ್ಕ್ ಇರ್ತದೆ. ಸೊ ಆ ಟೈಮಲ್ಲಿ ಸಹ ಸ್ವಲ್ಪ ಜನರು ಮತ್ತು ಮಾಧ್ಯಮದವರು ಸಹ ನನ್ನ ರಿಕ್ವೆಸ್ಟ್ ಇದೆ, ಎಲ್ಲಿ ಬರ್ತದೆ ಆ ಏರಿಯಾದಲ್ಲಿ ನೀವು ಒಂದು ಸ್ವಲ್ಪ ಒಂದು ಜನರಿಗೆ ಒಂದು ಮಾಹಿತಿ ಕೊಡಬೇಕು, ಒಂದು ಅವರಿಗೆ ಈ ಥರ ಆಗ್ತಾ ಇದೆ ಅಥವಾ ಇಲ್ಲಿ ನಿಮ್ಮಲ್ಲಿ ಡೆಂಗು ಬರ್ತಾ ಇದೆ ಸ್ವಲ್ಪ ಜಾಗ್ರತೆ ಮಾಡಿ, ಇಲ್ಲಿ ಸ್ವಲ್ಪ ಇಲಿ ಜ್ವರ ಬಂದು ಸ್ವಲ್ಪ ಜನರಿಗೆ ಅದರಿಂದ ಅವರು ರೋಗಿಗಳ ಪೀಡಿತರಾಗಿದ್ದಾರೆ, ಸೊ ಬೇರೆಯವರು ಸಹ ಸ್ವಲ್ಪ ಜಾಗ್ರತೆ ಮಾಡಿ ಎಂಬುದು ಒಂದು ಸ್ವಲ್ಪ ನೀವು ಸಹ ಮಾಹಿತಿ ಕೊಟ್ಟರೆ ಒಳ್ಳೆಯದಿತ್ತು.
ಮಾಹಿತಿ. ಡಾಕ್ಟರ್, ಈಗ ಮಳೆಗಾಲ ಬಂತು ಅಂತ ಹೇಳಿದ ಕೂಡಲೇ ಪ್ರಥಮವಾಗಿ ಆರಂಭ ಆಗುವುದು ಶೀತ, ಜ್ವರ, ನೆಗಡಿಗಳು ಇದು ಆರಂಭ ಆಗುವುದು. ಮತ್ತು ಇದು ಯಾವ ಪ್ರಾಯದವರಲ್ಲಿ ಬರ್ಬೋದು ಇದು ಹೆಚ್ಚಾಗಿ?
ಹೌದು, ಈಗ ಮಳೆ ಶುರು ಆಯ್ತಂದರೆ ನಮಗೆ ಸಹ ಆಗ ಸ್ವಲ್ಪ ಈ ಶೀತ ಜ್ವರದ್ದು ನೆಗಡಿದ್ದು ಸಂಖ್ಯೆ ಜಾಸ್ತಿ ಆಗ್ತದೆ. ಇದು ಸಾಧಾರಣ ಎಲ್ಲರಲ್ಲಿ ಬರ್ತದೆ, ಆದರೆ ಕೆಲವರು ಸ್ವಲ್ಪ ಜಾಗ್ರತೆ ಮಾಡಬೇಕು. ಯಾಕಂದರೆ ಯಾರ ಶ್ವಾಸಕೋಶ ವೀಕ್ ಇದೆ, ಈಗ ಉಬ್ಬಸ ಆಸ್ತಮಾ ಉಬ್ಬಸ ರೋಗಿಗಳು, ಮತ್ತು ಈ ಡಯಾಲಿಸಿಸ್ ಪೇಷಂಟ್ಸ್, ಕಿಡ್ನಿ ರೋಗಿಗಳು, ಮತ್ತು ಲಿವರ್ ಪ್ರಾಬ್ಲಮ್ ಇರೋರು, ಯಾಕಂದರೆ ಇವುಗಳಿಗೆ ಅವರ ದೇಹದ ಶಕ್ತಿ ಸ್ವಲ್ಪ ಕಮ್ಮಿ ಇರ್ತದೆ, ಇಮ್ಯುನಿಟಿ ಅಂತ ನಾವೇನು ಹೇಳ್ತೇವೆ, ರೋಗ ನಿರೋಧಕ ಶಕ್ತಿ ಕಮ್ಮಿ ಇರ್ತದೆ.
ಇಮ್ಯುನಿಟಿ ಪವರ್.
ಸೊ ಅಂಥವರಲ್ಲಿ ಈ ಸಾಮಾನ್ಯ ಏನು ಈ ಶೀತ ನೆಗಡಿ ಕೆಮ್ಮು ಇರ್ತದೆ, ಇವರಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಇದ್ದಿದ್ದರಿಂದ ಅವರಿಗೆ ಇದು ಸ್ವಲ್ಪ ತೀವ್ರ ಜೋರಾಗಿ ನ್ಯೂಮೋನಿಯಾ ಅಂತ ನಾವು ಹೇಳ್ತೇವೆ, ಕಫ ಜಾಸ್ತಿ ಆಗೋದು, ಅಥವಾ ನಾವು ಪ್ಲೂರಲ್ ಎಫ್ಯೂಷನ್ ಅಂತ ಏನು ನೀರು ತುಂಬಿಕೊಳ್ಳೋದು, ಅಥವಾ ಇಂಥವರಲ್ಲಿ ಈ TB ಈ ಮಳೆಗಾಲದಲ್ಲಿ ಅಂತಲ್ಲ, ಬಟ್ ಇವರಲ್ಲಿ TB ಕಾಯಿಲೆ ಬರುವಂಥದ್ದು, ಕೆಮ್ಮು ಕಫ ಬರುವಂಥದ್ದು ಲಕ್ಷಣ ಜಾಸ್ತಿ ಇರ್ತದೆ. ಮತ್ತು ಈ ಉಬ್ಬಸ ಕಾಯಿಲೆ ಇದ್ದವರಿಗೆ ಈ ಫಸ್ಟ್ ಮಳೆ ಯಾವಾಗ ಬರ್ತದೆ, ವೆದರ್ ಚೇಂಜ್ ಆದಾಗೆ ಅವರಿಗೆ ಒಮ್ಮೆ ಅದು ಉಬ್ಬಸದ್ದು ಲಕ್ಷಣ ಬರ್ತದೆ, ವೀಸಿಂಗ್ ಬರ್ತದೆ. ಸೊ ಅಂಥವರಲ್ಲೂ ಸ್ವಲ್ಪ ಜಾಗ್ರತೆ ಮಾಡಬೇಕು. ಆ ಫಸ್ಟ್ ಮಳೆಗೆ ಬೆಳಿಗ್ಗೆ ಬೇಗ ಹೋಗುದು ಕೋಲ್ಡ್ ಇರುವಾಗ, ಅಥವಾ ಮಳೆಯಲ್ಲಿ ನೆನೆಯುವುದು, ಅಥವಾ ಈ ಕೋಲ್ಡ್ ಏನಾದರೂ ಕುಡಿಯುವುದು, ಈ ಸಮಯದಲ್ಲಿ ಆದಷ್ಟು ಅಂಥವ್ರು ಅವಾಯ್ಡ್ ಮಾಡಬೇಕು. ಈಗ ನನಗೆ ಸಹ ಇದು ಒಂದು ಈಗ ಏನಾದರೂ ಕೋಲ್ಡ್ ಐಸ್ ಕ್ರೀಮ್ ಏನಾದರೂ ಇದ್ದರೆ ಕೂಡಲೇ ಕೆಮ್ಮು ಶುರು ಆಗ್ತದೆ, ಅಂದರೆ ಕೆಲವರದ್ದು ಬಾಡಿ ಹಾಗೆ ಇರ್ತದೆ. ಸೊ ಅಂಥವರು ಯಾರು ಈ ಉಬ್ಬಸ ಕಾಯಿಲೆ ಇರುವವರು ಅಥವಾ ಈ COPD ಅಂತ ಹೇಳ್ತಾರೆ, ಅಂದರೆ ಸ್ಮೋಕಿಂಗ್ ಮಾಡಿ ಅವರ ಲಂಗ್ಸ್ ಎಫೆಕ್ಟ್ ಆಗ್ತದೆ, ಅಂಥವರು ಸಹ ಈ ಸ್ವಲ್ಪ ತಂಪಾದ ಏನಾದರೂ ಪಾನೀಯ ಕುಡಿಯೋದು ಅಥವಾ ಈ ಐಸ್ ಕ್ರೀಮ್ ಅಂಥದ್ದನ್ನು ಅವಾಯ್ಡ್ ಮಾಡಬೇಕು. ಪ್ಲಸ್ ಈ ತುಂಬ ಫಸ್ಟ್ ಮಳೆಗೆ ಹೊರಗೆ ಬರೋದು ಅಥವಾ ತುಂಬ ಚಳಿ ಇದ್ದರೆ ಮೋಡ ಕವಿದ ವಾತಾವರಣ ಅಂಥ ಟೈಮಲ್ಲಿ ಅವರು ಹೊರಗೆ ಆದಷ್ಟು ಬಾರದಿದ್ದರೆ ಒಳ್ಳೆಯದಿತ್ತು.
ಇದು ಸ್ವಯಂ ಟೈಮ್ಸ್ನ ಇಂದಿನ ವಿಶೇಷ. ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.